Hello ಸ್ನೇಹಿತರೆ, ಹೇಗಿದ್ದೀರಾ? ನಾನು Geetha. Welcome back to ARUNASHREE KITCHENS N Vlogs. ಘಮ ಘಮ ಪರಿಮಳ ಭರಿತವಾದ ಪರಿಶುದ್ಧ ತುಪ್ಪವನ್ನು ಮನೆಯಲ್ಲಿಯೇ ಸಾಂಪ್ರದಾಯಿಕವಾಗಿ ಹೀಗೆ ಮಾಡಿ. ಈ ದಿನ ನಾನು ಮನೆಯಲ್ಲಿಯೇ ಪರಿಶುದ್ಧವಾದ ತುಪ್ಪವನ್ನು ಮಾಡುವುದನ್ನು ಈ ವಿಡಿಯೋದಲ್ಲಿ ಪ್ರತಿಯೊಂದು ಸ್ಟೆಪ್ಸ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಮ್ಮೆ ಹಾಲು, ಆಕಳದ ಹಾಲು ಅಥವಾ ಪ್ಯಾಕೆಟ್ ಹಾಲು ಯಾವುದೇ ಇರಲಿ ರೀ, ಈ ಹಾಲನ್ನು ಕಾಯಿಸೋದರಿಂದ ಹಿಡಿದು ತುಪ್ಪ ಆಗೋವರೆಗೂ A to Z tips ಸಮೇತ ವಿವರವಾಗಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಖಂಡಿತವಾಗ್ಲೂ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ಸಾಂಪ್ರದಾಯಿಕವಾಗಿ ತುಪ್ಪ ಮಾಡೋದನ್ನು ನೋಡೋಣ. ಮೊದಲಿಗೆ ನಾನು ಒಂದು ಪಾತ್ರೆಯಲ್ಲಿ ಪಾಕೆಟ್ ಹಾಲನ್ನು ಹಾಕೊಳ್ತಾ ಇದ್ದೀನಿ. ಇಲ್ಲಿ ನಾನು ನಂದಿನಿ ಹಾಲನ್ನು ಯೂಸ್ ಮಾಡಿದ್ದೀನಿ. ನಂದಿನಿಯ ಆಕಳದ ಹಾಲನ್ನು ತೊಗೊಂಡಿದ್ದೀನಿ. ಪ್ರಸ್ತುತವಾಗಿ ನನಗೆ ಆಕಳದ ಹಾಲು ಬೇಕಿತ್ತು, ನಮ್ಮ ಮನೆ ಕಡೆ ಇದು ಅವೈಲೇಬಲ್ ಇಲ್ಲ, ಹಾಗಾಗಿ ಪಾಕೆಟ್ ಹಾಲನ್ನೇ ಯೂಸ್ ಮಾಡಿಕೊಂಡು ಈ ರೀತಿ ನಾನು ತುಪ್ಪವನ್ನು ಮಾಡ್ತಾಯಿದ್ದೀನಿ ರೀ. 1 ಲೀಟರ್ ಅನ್ನು ಹಾಕ್ಕೊಂಡಿದ್ದೀನಿ, ಅಂದರೆ 2 ಪ್ಯಾಕೆಟ್ ಹಾಲನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಹಾಲನ್ನು ನಾವು ಕಾಯಿಸಬೇಕಾಗುತ್ತೆ. ಲೋ ಫ್ಲೇಮಲ್ಲೇ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಹಾಲನ್ನು ಚೆನ್ನಾಗಿ ಕಾಯಿಸೋದ್ರಿಂದ ಇದರಲ್ಲಿರುವಂಥ ಫ್ಯಾಟ್ ಕಂಟೆಂಟ್ ಎಲ್ಲ ಕೆನೆ ರೂಪದಲ್ಲೇ ಬರುತ್ತೆ ರೀ. ಹಾಗಾಗಿ ಹಾಲು ಕಾಯಿಸುವಾಗ ಗ್ಯಾಸ್ ಸ್ಟವನ್ನು ಸಿಮ್ಮಲ್ಲೇ ಇಟ್ಟು 2ರಿಂದ 3 ಬಾರಿ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಬೇಕಾಗುತ್ತೆ. ಹಾಲು ಚೆನ್ನಾಗಿ ಕಾಯ್ದಿದೆ. ಈಗ 2-3 ಸರಿ ಕಾಯಿಸ್ಕೊಂಡ ನಂತರ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗಲು ಬಿಟ್ಟಿದ್ದೇನೆ. ಈಗ ಇದು ಕಂಪ್ಲೀಟಾಗಿ ತಣ್ಣಗಾಗಿದೆ. ತಣ್ಣಗಾದ ನಂತರ ಇದರಲ್ಲಿರುವಂಥ ಕೆನೆಯನ್ನು ನಾನು ಈಗ ಒಂದು ಬೌಲಲ್ಲಿ ತಗೊಳ್ತಾ ಇದ್ದೀನಿ. ಈ ಹಾಲಿನ ಜೊತೆ ಕೆನೆಯನ್ನು ತಗೊಂಡು ಇದನ್ನು ನಾನು ಮೊಸರನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ಕೆನೆ ಸ್ವಲ್ಪ ಇರಲಿ ರೀ, ವರಿ ಆಗೋದಿಲ್ಲ. ಈ ಕೆನೆಯನ್ನು ನಾವು ಈ ರೀತಿ ಮೊಸರು ಮಾಡೋದ್ರಿಂದ ಇದರಲ್ಲಿ ಕೆನೆ ಇನ್ನಷ್ಟು ಚೆನ್ನಾಗಿ ಬರುತ್ತೆ ರೀ. ಈಗ ಇದು ಹಾಲು ಮತ್ತು ಕೆನೆಯನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಕೆನೆ ಇಷ್ಟೇ ಸ್ವಲ್ಪ ಇದೆ, ಆದರೆ ಹೆಪ್ಪಾದ ನಂತರ ಇದು ಇನ್ನಷ್ಟು ಇದರಲ್ಲಿರುವಂಥ ಫ್ಯಾಟ್ ಚೆನ್ನಾಗಿ ಮೇಲ್ಗಡೆ ಬರುತ್ತೆ ರೀ. ಹಾಗಾಗಿ ಹಾಲು ಚೆನ್ನಾಗಿ ಕಾಯಿಸ್ಕೊಂಡು ಒಂದು ಬೌಲಲ್ಲೇ ಹಾಕಿ ಇದನ್ನು ತಣ್ಣಗಾದ ನಂತರ ನಾನು ಇದಕ್ಕೆ ಸ್ವಲ್ಪ ಮೊಸರನ್ನು ಹಾಕಿ ಹೆಪ್ಪಾಗಲು ಬಿಡ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ತುಪ್ಪದಲ್ಲಿನ ಪರಿಮಳ ಘಮ ಘಮ ಅಂತ ಯಾವಾಗಲೂ ಇರುತ್ತೆ ರೀ. ತುಪ್ಪ ಖಾಲಿಯಾಗೋವರೆಗೂ ಇದ್ರ ಸುವಾಸನೆ ಹೀಗೆ ಇರುತ್ತೆ. ಹಾಗಾಗಿ ನಾವು ಮೊಸರು ಮಾಡಿಕೊಂಡು ಮೊಸರು ಮೇಲೆ ಇದ್ದಂಥ ಕೆನೆಯನ್ನು ತಗೊಂಡು ನಾವು ಬೆಣ್ಣೆಯನ್ನು ಮಾಡಿಕೊಂಡ್ರೆ ತುಪ್ಪ ಚೆನ್ನಾಗಿ ಆಗುತ್ತೆ. ಈಗ ಮೊಸರು ಆಗಿದೆ. ಇದ್ರ ಮೇಲೆ ಇರುವಂಥ ಕೆನೆಯನ್ನು ನಾನು ಒಂದು ಸ್ಪೂನ್ನ ಸಹಾಯದಿಂದ ಕೆನೆಯನ್ನು ತಗೊಳ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಕೆನೆ ಎಷ್ಟಿತ್ತು, ಈಗ ಹೆಪ್ಪಾದ ನಂತರ ಕೆನೆ ಇನ್ನಷ್ಟು ಗಾಢವಾಗಿದೆ. ಈಗ ಆದಂಥ ಕೆನೆಯನ್ನು ನಾನು ಇನ್ನೊಂದು ಬೌಲಲ್ಲಿ ಈ ರೀತಿ ಸ್ಟೋರ್ ಮಾಡ್ಕೊಂಡಿದ್ದೀನಿ.
ಈ ರೀತಿ ಕೆನೆಯನ್ನು ನಾನು ಒಂದು ಬೌಲಲ್ಲಿ ಸ್ಟೋರ್ ಮಾಡಿಕೊಂಡು ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೀನಿ ರೀ. ಇದನ್ನು ಹೊರಗಡೆನೂ ಇಟ್ಕೋಬೋದು, ಆದರೆ ಕಾಯಿಸಿ ಇಟ್ಕೊಳ್ಬೇಕಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಚೆನ್ನಾಗಿ. ಈಗ ಆದಂಥ ಕೆನೆಯನ್ನು ಒಂದು ವಾರದಲ್ಲಿ ಯೂಸ್ ಮಾಡಿದರೆ ಚೆನ್ನಾಗಿರಿ.
ಸೊ ಬೆಣ್ಣೆಯನ್ನು ನಾವು ಮಜ್ಜಿಗೆ ಮಾಡುವ ಕಡ್ಗೋಲಿಂದನೂ ಮಾಡ್ಕೋಬೋದ್ರಿ, ಇಲ್ಲ ಡೈರೆಕ್ಟಾಗಿ ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಮಾಡ್ಬೋದು. ಸೊ ಈ ಮಜ್ಜಿಗೆ ಮಾಡುವ ಕಡ್ಗೋಲಿಂದ ಮಾಡ್ಕೊಳ್ಳೋದ್ರಿಂದ ತುಪ್ಪದ ಪರಿಮಳ ಇನ್ನಷ್ಟು ಜಾಸ್ತಿನೇ ಆಗುತ್ತೆ ರೀ. ಹಾಗಾಗಿ ನಾನು ಈ ರೀತಿ ನಮ್ಮ ಅಮ್ಮಮ್ಮ ಹೇಳ್ದ ಪದ್ಧತಿಯಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಸೊ ಈ ರೀತಿ ನಾವು ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾವೀಗ ಸ್ವಲ್ಪ ತಣ್ಣೀರನ್ನು ಹಾಕಿದರೆ ಇದರಲ್ಲಿರುವಂಥ ಬೆಣ್ಣೆ ಸ್ವಲ್ಪ ಬೇಗನೆ ತೇಲುತ್ತೆ ರೀ. ಸೊ ಈಗ ನಮ್ಮ ಕಡೆ ಇಲ್ಲಿ ಬಿಸಿಲು ಜಾಸ್ತಿ ಇದೆ ರೀ, ಸುಮಾರು 40 ಡಿಗ್ರಿಯಷ್ಟು ಇದೆ. ಸೊ ಹಾಗಾಗಿ ಇದು ಬೇಗನೆ ಮೇಲ್ಗಡೆ ಬರ್ತಾ ಇಲ್ಲ. ಹಾಗಾಗಿ ಇದಕ್ಕೆ ನಾನು ತಣ್ಣೀರನ್ನು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಇದನ್ನು ನಾವು ಮಜ್ಜಿಗೆಯಾಗಿಯೂ ಯೂಸ್ ಮಾಡ್ಕೋಬೋದ್ರಿ. ಬೆಣ್ಣೆಯನ್ನು ತಕ್ಕೊಂಡು ಉಳಿದಂಥ ಮಜ್ಜಿಗೆಯನ್ನು ನಾವು ಒಗ್ಗರಣೆ ಹಾಕ್ಕೊಂಡ್ರೆ ಮಜ್ಜಿಗೆ ಸಾರನ್ನು ಆಗುತ್ತೆ ರೀ. ಸೊ ಇದಿನ್ನೂ ಆಗಿಲ್ಲ. ಸೊ ಹಾಗಾಗಿ ಇದಕ್ಕೆ ನಾನೀಗ ಐಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಐಸ್ ನೀರನ್ನು ಹಾಕ್ಕೊಂಡು ಇನ್ನೊಂದಿಷ್ಟು ರೊಟೇಟ್ ಮಾಡಿದರೆ ಇದರಲ್ಲಿರುವಂಥ ಬೆಣ್ಣೆ ಮೇಲ್ಗಡೆ ಬರುತ್ತೆ ರೀ ನೋಡಿ. ಸೊ ಇನ್ನೂ ಒಂದು 2 ನಿಮಿಷದಲ್ಲಿ ಬೆಣ್ಣೆ ಮೇಲ್ಗಡೆ ಹೇಗೆ ತೇಲುತ್ತೆ ಅಂತ. ಸೊ ಇದು ಆಗ್ತಾ ಇದೆ. ಸೊ ಈಗ ಆಗಿದೆ. ಈಗ ನೋಡ್ಬೋದು ಬೆಣ್ಣೆ ಅಂತೂ ರೆಡಿ ಆಯಿತು. ಈಗ ಬೆಣ್ಣೆಯನ್ನು ತೋರಿಸ್ತಾ ಇದ್ದೀನಿ. ಸೊ ಕೈಯಲ್ಲಿ ಹಿಡ್ಕೊಂಡ್ರೆ ಇದು ಬೆಣ್ಣೆ ಜಾರಿ ಹೋಗ್ತಾ ಇದೆ ರೀ, ಯಾಕಂದರೆ ಬಿಸಿಯ ತಾಪಕ್ಕೆ ಭಾಳಷ್ಟೇ ಇದು ನೀರು ನೀರಾಗಿದೆ. ಸೊ ಹಾಗಾಗಿ ಬೆಣ್ಣೆ ಮಾಡುವಾಗ ನಾವು ಆದಷ್ಟು ಫ್ರೀಝರ್ ನೀರನ್ನು ಹಾಕೊಂಡು ಬಂದರೆ ಸೊ ಬೆಣ್ಣೆ ಸ್ವಲ್ಪ ಗಟ್ಟಿ ಇರುತ್ತೆ ರೀ. ಆದ್ರೂ ನಾನು ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಬೆಣ್ಣೆ ಸ್ವಲ್ಪ ನೀರು ನೀರಾಗಿ ಹೇಗಿದೆ, ಪೂರ್ತಿ ಕಂಪ್ಲೀಟಾಗಿ ಸಿಗ್ತಾ ಇಲ್ಲ. ಸೊ ಈ ಕಂಪ್ಲೀಟಾಗಿ ನಮಗೆ ಬೆಣ್ಣೆ ಬೇಕು ಅಂತಂದರೆ ಇದನ್ನು ನಾನೀಗ ಒಂದು 5 ನಿಮಿಷಗಳ ಕಾಲ ಫ್ರೀಝರಲ್ಲಿ ಇಡ್ತೀನಿ ರೀ. ನೋಡಿ ಎಷ್ಟು ತೆಳುವಾಗಿದೆ. ಸೊ ಇದು ಗಟ್ಟಿ ಆಗಲಿಕ್ಕೆ ಒಂದೇ ಟಿಪ್ಸ್ ಏನಂದರೆ ಫ್ರೀಝರಲ್ಲಿ ಇಟ್ಕೊಂಡಿದ್ದೀನಿ. 5 ನಿಮಿಷಗಳ ಕಾಲ ಡೀಪ್ ಫ್ರೀಝರಲ್ಲಿ ಇಟ್ಟರೆ ಬೆಣ್ಣೆ ನೋಡ್ರಿ ಕಂಪ್ಲೀಟಾಗಿ ಹೇಗೆ ಗಟ್ಟಿಯಾಗಿದೆ. ಸೊ ಈಗ ನಾವು ಕಂಪ್ಲೀಟಾಗಿ ಬೆಣ್ಣೆಯನ್ನು ಇನ್ನೂ ಒಂದು ಬೌಲಲ್ಲಿ ತಗೊಳ್ತಾ ಇದ್ದೀನಿ. ಬೆಣ್ಣೆಯನ್ನು ಕಂಪ್ಲೀಟಾಗಿ ಇನ್ನೊಂದು ಬೌಲಲ್ಲಿ ತಗೊಂಡಿದ್ದೀನಿ ರೀ. ಈಗ ಈ ಬೆಣ್ಣೆಯನ್ನು ನಾನು ಒಂದು ಗ್ಲಾಸ್ ನೀರು ಹಾಕಿ ಬೆಣ್ಣೆಯನ್ನು ಶುಭ್ರವಾಗಿ ತೊಳೆದುಕೊಳ್ತಾ ಇದ್ದೀನಿ. ಸೊ ಈ ರೀತಿ ನಾವು ಬೆಣ್ಣೆಯನ್ನು 2ರಿಂದ 3 ಬಾರಿ ಚೆನ್ನಾಗಿ ತೊಳೆದುಕೊಳ್ಳೋದ್ರಿಂದ ತುಪ್ಪನೂ ಕ್ಲಿಯರಾಗಿ ಬರುತ್ತೆ ರೀ. ಇದರಲ್ಲಿ ಯಾವುದೇ ರೀತಿ ಕಸರು ಇರೋದಿಲ್ಲ. ಸೊ ನೀರಿನಲ್ಲಿ ನಾವು ಚೆನ್ನಾಗಿ ತೊಳೆದುಕೊಂಡಿಲ್ಲ, ಒಂದು ವೇಳೆ ನೀರು ಇದೇ ರೀತಿ ಇತ್ತು ಅಂದರೆ ಸೊ ತುಪ್ಪದಲ್ಲಿ ಕಸರು ಸ್ವಲ್ಪ ಜಾಸ್ತಿನೇ ಬರುತ್ತೆ ರೀ. ಹಾಗಾಗಿ ಬೆಣ್ಣೆಯನ್ನು ನಾವು 2ರಿಂದ 3 ಬಾರಿ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಬೇಕು. ನೋಡಿ ಈಗ ನೀರಿನಲ್ಲಿ ತೊಳೆದಾಗ ನೀರು ನೀರಾಗಿ ಕಾಣಿಸ್ತಾ ಇದೆ. ಸೊ ಈಗ ಕ್ಲಿಯರ್ ಆಗಿದೆ. ಈಗ ಬೆಣ್ಣೆಯನ್ನು ನಾನು ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವನ್ನು ನಾನು ಸಿಮ್ನಲ್ಲೇ ಇಟ್ಟಿದ್ದೀನಿ. ಸೊ ಹೈ ಫ್ಲೇಮಲ್ಲಿ ಬೇಡ, ಲೋ ಫ್ಲೇಮಲ್ಲೇ ಇಟ್ಟು ಈ ರೀತಿ ಕಂಟಿನ್ಯೂ ಆಗಿ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಸೊ ಈ ರೀತಿ ಕಂಟಿನ್ಯೂ ಆಗಿ ಮಿಕ್ಸ್ ಮಾಡೋದ್ರಿಂದ ತುಪ್ಪನೂ ಚೆನ್ನಾಗಿ ಆಗುತ್ತೆ ರೀ. ಇದರಲ್ಲಿ ಪರಿಮಳನೂ ಕೂಡ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇದು ಚೆನ್ನಾಗಿ ಕುದೀತಾ ಇದೆ. ಸೊ ಈ ರೀತಿ ನಾವು ತುಪ್ಪ ಮಾಡೋದ್ರಿಂದ ತುಪ್ಪದಲ್ಲಿನ ಘಮ ಘಮ ಪರಿಮಳ ಯಾವಾಗಲೂ ಇರುತ್ತೆ ರೀ. ಸೊ ಈ ರೀತಿಯಾಗಿ ಕಂಟಿನ್ಯೂಸ್ ಆಗಿ ರೊಟೇಟ್ ಮಾಡ್ತಾನೆ ಇರಬೇಕು. ಸೊ ಈಗ ತುಪ್ಪ ಆಗಿದೆ ಇಲ್ಲೇ ಅಂತ ಹೇಳಿ ನಾವು ಹೇಗೆ ಚೆಕ್ ಮಾಡೋದು ಅಂತಂದರೆ, ಈ ತುಪ್ಪ ಕಂಪ್ಲೀಟ್ ಆಯಿತು ಅಂದಮೇಲೆ ಇದು ಕುದಿಯೋದಕ್ಕೆ ಸ್ಟಾಪ್ ಮಾಡುತ್ತೆ. ಸೊ ಅಲ್ಲಿವರೆಗೂ ನಾವು ಇದೇ ರೀತಿ ರೊಟೇಟ್ ಮಾಡ್ತಾ ಇರಬೇಕು. ಈ ರೀತಿ ರೊಟೇಟ್ ಮಾಡ್ತಾ ಇರೋದ್ರಿಂದ ಇದರಲ್ಲಿ ಕಂಪ್ಲೀಟಾಗಿ ಬೆಣ್ಣೆ ಎಲ್ಲನೂ ಮಿಕ್ಸ್ ಆಗಿ ಕಂಪ್ಲೀಟ್ ತುಪ್ಪ ಸಿಗುತ್ತೆ ರೀ. ಸೊ ಯಾವುದೇ ರೀತಿ ಇದರಲ್ಲಿ ಕಸರು ಇರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಇದ್ದರೆ ಮಾತ್ರ ಅದು ಸೆಟಲ್ ಆಗುತ್ತೆ. ನೋಡಿ, ಈಗ ತುಪ್ಪ ಆಗಿದೆ. ಸೊ ಕುದಿಯೋದಕ್ಕೆ ಇದು ಸ್ಟಾಪ್ ಆಗಿದೆ. ಸೊ ಈಗ ಸ್ಟಾಪ್ ಆದ ನಂತರ ಇದನ್ನು ನಾನು ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದರ ಪರಿಮಳ ಹೆಚ್ಚಾಗಲಿಕ್ಕೆ ನಾನು ಇದಕ್ಕೆ ಒಂದು ವೀಳ್ಯದೆಲೆಯನ್ನು ನೀರಿನಲ್ಲಿ ಹಾಕಿ ಇದಕ್ಕೆ ಬಿಡ್ತಾ ಇದ್ದೀನಿ. ಸೊ 5 ನಿಮಿಷಗಳ ಕಾಲ ಮುಚ್ಚಿಟ್ಟು ನಂತರ ತೆಗೆದ್ರೆ ಬಿಸಿ ಬಿಸಿ ಘಮ ಘಮ ಅನ್ನೋ ಪರಿಮಳ ತುಪ್ಪ ರೆಡಿ ಆಯಿತು. ತುಪ್ಪ ಈಗ ಕಂಪ್ಲೀಟಾಗಿ ತಣ್ಣಗಾಗಿದೆ. ಈ ತಣ್ಣಗಾದಂಥ ತುಪ್ಪವನ್ನು ನಾನು ಇನ್ನೊಂದು ಗ್ಲಾಸ್ ಜಾರಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪವನ್ನು ಗ್ಲಾಸ್ ಜಾರಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳೋದ್ರಿಂದ ಇದರಲ್ಲಿನ ಸುವಾಸನೆ ತುಂಬ ಚೆನ್ನಾಗಿರುತ್ತೆ ರೀ. ಸೊ ಹಾಗಾಗಿ ಗ್ಲಾಸ್ ಜಾರ್ನಲ್ಲೇ ತುಪ್ಪವನ್ನು ಸ್ಟೋರ್ ಮಾಡ್ಕೊಳ್ಳಿ. ಈಗ ಇದನ್ನು ನಾನು ಸೋಸಿ ತೋರಿಸ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಅಷ್ಟೊಂದು ಕಸರಿಲ್ಲ. ಸೊ ಘಮ ಘಮ ಪರಿಮಳ ಭರಿತವಾದ ಪರಿಶುದ್ಧ ತುಪ್ಪವನ್ನು ಮನೆಯಲ್ಲಿಯೇ ಸಾಂಪ್ರದಾಯಿಕವಾಗಿ ಹೀಗೆ ಮಾಡಿ. ತುಪ್ಪದಲ್ಲಿ ಪ್ರತ್ಯೇಕವಾದ ಬೆನಿಫಿಟ್ಸ್ ಇದೆ ರೀ. ಸೊ ಈ ತುಪ್ಪವನ್ನು ನಾವು ಸಾಂಪ್ರದಾಯಿಕವಾಗಿ ಈ ರೀತಿ ಮಾಡಿ ಸೇವಿಸೋದರಿಂದ ಆರೋಗ್ಯವಾಗಿಯೂ ಹೆಲ್ತಿಯಾಗಿಯೂ ಇರ್ಬೋದು ರೀ. ಸೊ ಈ ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.